ಹೆಂಗೋ ಬಂದಲ್ಲ ಲಕ್ಷ್ಮಿ, ನಿಮ್ಮ ಅತ್ತೆ ಕಳಿಸ್ತಾಳೆ ಇಲ್ವೋ ಅಂದ್ಕೊಂಡಿದ್ದೆ. ಹ್ಞೂ, ಹೆಂಗೋ ಬಂದಲ್ಲ. ಬೈದ್ಲಾ ಏನು ಕತೆ ನಿಮ್ಮ ಅತ್ತೆ? ನಾನು ಈ ಕಡೆ ಬಂದಮೇಲೆ.
ಯಾಕೆ ಬೈತಾಳೆ? ನಾನೇನಾದ್ರು ಅಪ್ಪನ ಮನೆ ಗಂಟಿದ್ದೀನಾ? ಯಾಕೆ ವರದಕ್ಷಿಣೆ ದುಡ್ಡು ಕೊಟ್ಟಿಲ್ವಾ? ನೋಡು, ದುಡ್ಡು ಕೊಡಕ್ಕೆ ಹೆಂಗಾಳ್ತಾಳೆ. ಟೈಲರಿಂಗ್ ಕಲಿಯಕ್ಕೆ ಹೋಗ್ತೀನಿ, ಕಾಸು ಕೊಡತ್ತೆ ಅಂದ್ರೆ 1000 ರೂಪಾಯಿ ಕೊಡಲಿಲ್ಲ ಕೊನೆಗೂ. ನನ್ನ ಗಂಡಂತ ಇಸ್ಕೊಂಡೆ.
ಕಣೆ ನೋಡು, ನಮ್ಮ ಮನೆ ಮ್ಯಾಗ್ಗಳು ಬಂದಳಲ್ಲ ಹೊಸ್ದಾಗೆ ಆಯಮ್ಮ. ನೋಡಬೇಕು, ದಿನ ಐದೈದು ಬ್ಲೌಸು, ನಾಲ್ಕು ನಾಲ್ಕು ಬ್ಲೌಸ್ ಹೊಲಿತಾಳೆ. ಒಂದೊಂದು ಬ್ಲೌಸ್ಗೆ 500 500 ರೂಪಾಯಿ ತಗೊಂತಾಳೆ. ಎಷ್ಟು ದುಡ್ಡು ದುಡಿತಾಳೆ ಗೊತ್ತಾ? ನಾವು ಕಲಿಯೋಣ ಬಿಡೆ, ನಮ್ಮ ಬ್ಲೌಸ್ಗಳು ನಾವು ಹೊಲ್ಕೊಳ್ಳೋಣ ಅಲ್ವಾ? ಅದಕ್ಕೆ ಹೋಗೋಣ ಅಂತ. ಸರಿ ಬಾ, ಬೇಗ ಹೋಗ್ತೀವಿ, ಹೋಗೋಣ, ಟೈಮ್ ಆಗ್ತೈತಿ. ಅದಕ್ಕೆ ನಾನು ಹಿಂಗೆ ಇಲ್ಲಿ ಬಂದು ಫೋನ್ ಮಾಡಿ ಹೇಳಿದ್ದು ರೋಡಕ್ಕೆ ಬಾ ಅಂತ. ನಾನು ನಿಮ್ಮ ಮನೆ ಒಳಗೆ ಬರೋದು, ನಿಮ್ಮ ಮತ್ತೆ ಸಿಡ ಸಿಡ ಅನ್ನೋದು ಯಾಕೆ ಬೇಕಮ್ಮ? ಅದಕ್ಕೆ ನೀನೇ ರೋಡಿಗೆ ಬಾರೆ ಅಂದಿದ್ದು.
ಹ್ಞೂ ಸರಿ ಬಿಡು, ಸರಿಯಾಗಿ ಮಾಡಿದ್ಯಾ? ಹ್ಞೂ ನಡಿ ನಡಿ. ಎಲ್ಲಿರೋದಿನ ಅಂಗಡಿ?
ಇಲ್ಲೇ ಕಣೆ, ಮೂಲೆಯಲ್ಲಿ ಹೊಸ್ದಾಗಿ ಅಂಗಡಿ ಓಪನ್ ಮಾಡೋರೆ. ಏ ಬಾ. ಮೇಡಮರೇ, ಯಾರಿದ್ದೀರಾ ಇಲ್ಲಿ? ಯಾರೂ ಕಾಣ್ತಾ ಇಲ್ವಲ್ಲ?
ಏ ಒಳಗಡೆ ಇರ್ಬೇಕೇನೋ, ಇರು ಬರ್ತಾರೆ. ಅಕ್ಕರೇ, ಯಾರಿದ್ದೀರಾ? ಓ, ಯಾರು ಬೇಕಿತ್ತು ನಿಮಗೆ? ಏನ್ ಬೇಕಿತ್ತು? ಅಯ್ಯೋ, ಇದೇನು ಪ್ರಿಯಕ್ಕ, ಎಮ್ಮ ಐತೆ, ಮೋಟ್ಗೈತೆ, ಎಮ್ ಮುಸ್ಲಿಮ್ಸಾ? ಈ ಅಮ್ಮನ ಹೇಳ್ಕೊಡೋದು?
ನನಗೇನು ಗೊತ್ತು, ನಿಂತ್ಕೊ ತಡ್ಕ, ಕೇಳೋಣ ಅದೇನು ಅಂತ. ಅದೇ ಮೇಡಮ್, ಇಲ್ಲಿ ಟೈಲರಿಂಗ್ ಕ್ಲಾಸ್ ಹೊಸ್ದಾಗಿ ಸ್ಟಾರ್ಟ್ ಆಗೈತಲ್ಲ, ಇಲ್ಲೇ ಅಲ್ವಾ ಹೇಳ್ಕೊಡೋದದು?
ಹಾ ಹಾ, ಹೌದೌದಮ್ಮ, ನಾನೇ ಹೇಳ್ಕೊಡೋದು, ನಾನೇ ಟೀಚರು, ನಾನೇ ಮೇಡಮ್ಮು. ಹ್ಞೂ ಕಲಿತೀರಾ? ಸೇರ್ಕೊಂತೀರಾ? ನನಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರಲ್ಲ, ಸ್ವಲ್ಪ ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಳ್ರಿ.
ಸ್ವಲ್ಪ ಸ್ವಲ್ಪ ಏನು ಪೂರ್ತಿನೇ ಬರಲ್ಲ ಬಿಡಮ್ಮ ನಿನಗೆ.
ನೀವು ಎಷ್ಟು ದಿನ ಬರ್ತೀರಾ? ಅಯ್ಯೋ ಮೇಡಮ್, ನಾವಿಬ್ರು ಬರೋದು. ಎಷ್ಟು ಜನ, ಎಷ್ಟು ದಿನ ಅಲ್ಲ. ಅದೇ ಅದೇ, ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ, ಬನ್ನಿ, ಬೇಗ ಕಲಿತೀರಾ. ನೀವು ಬಂದಿದ್ದು ಬಹಳ ಸಂತೋಷವಾಯಿತು ನನಗೆ. ನಾಳೆಯಿಂದ ಜಾಯಿನ್ ಆಗಿ ಇವತ್ತು ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳುತ್ತೇನೆ, ನಂತರ ಬನ್ನಿ. ಹ್ಞೂ, ನನ್ನ ಹೆಸರು ಲಕ್ಷ್ಮಿ, ಈ ಅಮ್ಮನ ಹೆಸರು ಪ್ರಿಯಾ. ಕೊಡ್ರಿ, ನಾವೇ ಬರ್ಕೊಟ್ಬಿಡ್ತೀವಿ. ಮತ್ತೆ ಯಾಕೆ ಆಮೇಲೆ ನೀವು ಅದನ್ನು ಎದ್ವತ್ತಾಗ ಬರ್ತೀರಾ?
ಬರೋ ಟೈಮಿಂಗ್ಸ್ ಹೇಳ್ಬಿಡಿ ಅಕ್ಕ, ಯಾಕಂದರೆ ನಾವು ಮನೆಗಳು ಕೆಲಸ ಇರ್ತೈತಲ್ಲ, ಮುಗಿಸ್ಕೊಂಡು ಬರಬೇಕಲ್ಲ, ಸ್ವಲ್ಪ ಬೇಗನೆ ಹೇಳ್ಬಿಡ್ರಿ, ಬರ್ತೀವಿ.
ಬೆಳಗ್ಗೆ 10ರಿಂದ 1ರವರೆಗೆ ಒಂದು ಬ್ಯಾಚು, ಮಧ್ಯಾಹ್ನ 2ರಿಂದ 5ರವರೆಗೆ ಒಂದು ಬ್ಯಾಚು. ಅದರಲ್ಲಿ ನೀವು ಯಾವ ಬ್ಯಾಚಿಗೆ ಬರುತ್ತೀರಾ ಎಂದು ನೀವೇ ತೀರ್ಮಾನಿಸಿಕೊಳ್ಳಿ. ಮೇಡಮ್ ಅವರೇ, ನಾವು ಒಂದು 10 ಗಂಟೆಯಿಂದ 1 ಗಂಟೆ ಬ್ಯಾಚ್ಗೆ ಬಂದ್ಬಿಡ್ತೀವಿ. ಯಾಕಂದರೆ ಬೆಳಿಗ್ಗೆನೇ ಬೇಗ ಕೆಲಸ ಮುಗಿಸಿರ್ತೀವಲ್ಲ, 1 ಗಂಟೆಗೆಲ್ಲ ಬಂದು ಹೊರಟೋಗ್ಬಿಡ್ತೀವಿ. ಆಮೇಲೆ ಮಧ್ಯಾಹ್ನ ಆದರೆ ಮನೆಗೆ ಊಟಗಳು ಇಡಬೇಕು ಗಂಡಸರಿಗೆ, ಮಕ್ಕಳಿದ್ದಾವೆ ಸಣ್ಣ ಸಣ್ಣವು. ನಾವು ಬೇಗನೆ ಬರ್ತೀವಲ್ರಿ. ಓ ಸರಿಯೋ ಸರಿಯೋ, ನೀವು ಹೇಳಿದ್ದು ಸರಿಯೋ. ನಿಮಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡಿ.
ಹ್ಞೂ, ಮಿಷಿನ್ ಕೊಡ್ತೀರಾ ಟೈಲರಿಂಗ್ ಎಲ್ಲ ಕಲ್ತ ಮೇಲೆ ಫ್ರೀಯಾಗಿ?
ಹೌದೌದು, ನೀವು ಚೆನ್ನಾಗಿ ಟೈಲರಿಂಗು ಕಲಿತ ನಂತರ ನಾನು ನಿಮಗೆ ಒಂದು ಟೆಸ್ಟ್ ಇಡ್ತೀನಿ. ಆ ಟೆಸ್ಟ್ನಲ್ಲಿ ನೀವು ಪಾಸಾದ ನಂತರ ರಿಸಲ್ಟ್ ಕೊಡ್ತೀನಿ. ಅದಾದ ನಂತರ ನಾನು ನಿಮಗೆ ಒಂದು ಟೈಲರಿಂಗ್ ಮಿಷನ್ನನ್ನು ಕೊಡ್ತೀನಿ.
ಮ್ಯಾಮ್, ಅದು ಟೇಸ್ಟ್ ಅಲ್ಲ, ಟೆಸ್ಟು. ಟೆಸ್ಟ್ ಮಾಡ್ತೀನಿ ಏನ್ರಿ, ಆಮೇಲೆ ಮಿಷಿನ್ ಕೊಡ್ತೀರಾ? ಸರಿ ಸರಿ, ಆಯ್ತು ಹೇಳ್ರಿ, ನಾವು ಟೆಸ್ಟ್ ಪಾಸ್ ಆಗ್ತೀವಿ.
ಆದರೆ ನಾವೇನು ತರಬೇಕಾ, ನೀವೇ ಎಲ್ಲ ಕೊಡ್ತೀರಾ ಮೇಡಮ್ ಅವರೇ?
ನಿಮ್ದಕ್ಕೆ ನಾಳೆ ಬರಬೇಕಾದ್ರೆ ಒಂದು ಬ್ಯಾಗಿನಲ್ಲಿ ಒಂದು ಕತ್ರಿ, ಒಂದು ಟೇಪು, ಒಂದು ಚಾಕ್ ಪೀಸು, ಸ್ವಲ್ಪ ಪೇಪರು ಕಟ್ ಮಾಡಲಿಕ್ಕೆ, ಆಮೇಲೆ ಪಿನ್ನು, ಆಮೇಲೆ ಟೇಪು, ಆಮೇಲೆ ಉದ್ದನೆಯ ಸ್ಕೇಲು ತಗೊಬನ್ನಿ, ಸೂಜಿ ತಗೊಬನ್ನಿ, ಉಕ್ಸ್ಪಟ್ನ ತಗೊಬನ್ನಿ. ನಂತರ ಬೇರೆ ಹೇಳುತ್ತೇನೆ, ನಂತರ ತಗೊಬನ್ನಿ. ತಪ್ಪದೆ ಕಾಚಾ ಗುಂಡಿ ಮಾಡ್ತೀವಲ್ಲ, ಅದನ್ನ ತಗೊಂಬನ್ನಿ. ಅಯ್ಯೋ, ಕಾಚಾ ಗುಂಡಿ ಅಲ್ಲ ಮೇಡಮ್ ಅದು, ಕನ್ನಡನ ಕೊಲೆ ಮಾಡ್ಬಿಡ್ತಿದ್ದೀರಾ. ಕಾಜಾ ಗುಂಡಿ ಗುಂಡಿ ಅದು. ನಾವು ನಿಮಗೆ ಹೇಳ್ಕೊಡ್ಬೇಕು, ನೀವು ನಮಗೆ ಹೇಳ್ಕೊಡ್ತೀರೋ ಒಂದು ಗೊತ್ತಾಗ್ತಿಲ್ಲ. ಅದೇನು ಟೈಲರಿಂಗ್ ಕಲಿತೀವ ಪ್ರಿಯಕ್ಕ, ನಾವಂತೂ ಇರ್ತಾವ. ನೀನು ಎಂಥವ್ರ ಹತ್ರ ಕರ್ಕೊಬಂದಮ್ಮ ತಾಯಿ? ಭರವಸೆ ಕೊಡುತ್ತೇನೆ, ನೀವು ಚೆನ್ನಾಗಿ ಟೈಲರಿಂಗ್ ಕಲಿತೀರಾ, ನನಗೆ ನಂಬಿಕೆ ಇದೆ. ಯಾಕೆಂದರೆ ನೀವು ಬಹಳ ಶಾರ್ಪ್ ಇದ್ದೀರಾ, ನೀವೇ ಮೊದಲು ಬರುತ್ತೀರಾ. ನಿಮಗೆ ಫಸ್ಟ್ ಮಿಷನ್ ನಾನೇ ಕೊಡುತ್ತೇನೆ, ಸರಿನಾ? ನಾಳೆ ಬೆಳಗ್ಗೆ ಬಂದುಬಿಡಿ. ಇವತ್ತು ಅಡ್ಮಿಷನ್ ಮಾಡಿಕೊಂಡಿದ್ದೇನೆ, ದಿನ ಅಟೆಂಡೆನ್ಸ್ ಆಗ್ತೀನಿ.
ಅಟೆಂಡೆನ್ಸ್ ಅಲ್ಲ ಮೇಡಮ್, ಅಟೆಂಡೆನ್ಸ್ ಹಾಕ್ತೀನಿ ಏನ್ರಿ?
ಇನ್ನು 8 ಜನಗಳಾದರೂ ಇದ್ದರೆ ಕರ್ಕೊಂಡ್ ಬನ್ನಿ, ನಾನು ಅವರಿಗೆ ಹೇಳುತ್ತೇನೆ. ಇನ್ನು 20 ಜನ ಬೇಕು. 20 ಜನಗಳಲ್ಲಿ 10 ಜನ ಆಗಿದೆ, ನಿಮ್ಮನ್ನು ಸೇರಿಸಿ 12 ಜನ ಆಗಿದೆ. ಇನ್ನು 8 ಜನ ಬೇಕು. ಯಾರಾದರೂ ಗೊತ್ತಿದ್ದರೆ ದಯಮಾಡಿ ತಿಳಿಸಿ. ತಪ್ಪದೆ ನಾಳೆ ನಿಮ್ದಕ್ಕೆ ಜೊತೆಗೆ ಅವ್ರದಕ್ಕೂ ಕರ್ಕೊಂಡು ಬನ್ನಿ. ಸರಿ, ನಾಳೆ ಒಳಗೆ ನನಗೆ ಒಳಗೆ ಕೆಲಸ ಇದೆ, ನಾನು ನೋಡುತ್ತೇನೆ. ಮತ್ತೆ ಬನ್ನಿ ನಾಳೆ ಒಂದು ಸಲ ನೋಡುತ್ತೀರಾ ಕಚೇರಿಯ ನೀವು? ಇಲ್ಲ, ನಾಳೆ ನಾವೆಲ್ಲ ತಗೊಂಡು ನಾವು ಬರ್ತೀವಿ ಬ್ಯಾಗ್ನಲ್ಲಿ. ಇವತ್ತೇನಿಲ್ಲ, ಅಡ್ಮಿಷನ್ ಆಯ್ತಲ್ಲ, ನಾವೇನ ಬರ್ತೀವಿ ಮೇಡಮ್ ಅವರೇ. ನಮಸ್ಕಾರ. ಅಂದಾಗೆ ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗೆ. ನನ್ನ ಹೆಸರು ಶಬಾನ. ನನ್ನನ್ನು ಎಲ್ಲರೂ ಶುಭು ಶುಭು ಅನ್ನುತ್ತಾರೆ. ನೀವು ಹಾಗೆ ಕರೆಯಿರಿ, ಮೇಡಮ್ ಎನ್ನಿರಿ. ಸರ್ಗಳು ಚೆಕಿಂಗ್ ಬಂದಾಗ ಮೇಡಮ್ ಎಂದು ಕರೆಯಿರಿ. ಮತ್ತೆ ನಾವು ಫಂಕ್ಷನ್ ಕೂಡ ಮಾಡುತ್ತೇವೆ. ಒಂದು ಬಾರಿ ಟ್ರಿಪ್ ಕೂಡ ಕರೆದುಕೊಂಡು ಹೋಗುತ್ತೇವೆ. ಎಲ್ಲದಕ್ಕೂ ಬರಬೇಕು. ಬಂದರೆ ಪಾಯಿಂಟ್ಸ್, ಇಲ್ಲದೇ ನೋ ಪಾಯಿಂಟ್ಸ್.
ಹಾಂ, ಟ್ರಿಪ್ಪು ಕರ್ಕೊಂಡು ಹೋಗ್ತೀಯಾ? ಸರಿ ಸರಿ ನಮ್ಮ, ಅದಕ್ಕನಾಗಲಿ ನಾನು ಬರ್ತೀನಿ. ಯಾಕಂದರೆ ನನ್ನ ಗಂಡ ನಾನು ಎಲ್ಲೂ ಕರ್ಕೊಂಡೋಗಲ್ಲ, ನಿನ್ನ ಜೊತೆ ನಾನು ಬರ್ತೀನಿ. ಸಂಜೆ ಸಮಾರಾಧನೆ ಆಗ್ತೈತೆ.
ಸರಿ ಸರಿ, ನಾನು ಹೊರಡುತ್ತೇನೆ. ಓ ಪ್ರಿಯಕ್ಕ, ಅಲ್ಲಿ ಅತ್ತೆ ಹಿಂಸೆ ಅಂತ ಇಲ್ಲಿ ಬಂದರೆ ಈ ಅಮ್ಮಗೆ ನಾವು ಮಾತಾಡೋ ಕನ್ನಡನೇ ಅರ್ಥ ಆಗ್ತಿಲ್ಲ. ಇನ್ನು ಈ ಅಮ್ಮ ಹೇಳ್ಕೊಳ್ಳೋ ಟೈಲರಿಂಗು ನನಗೆ ಅದೇನು ಅರ್ಥ ಆಗುತ್ತೆ ಪ್ರಿಯಕ್ಕ? ಎಂಥ ಕಡೆ ಕರ್ಕೊಬಂದೆ ಪ್ರಿಯಕ್ಕ ನೀನು? ಈ ಅಮ್ಮನ ಜೊತೆ ಮಾತಾಡಿ ಮಾತಾಡಿ ನಾನು ಈ ಅಮ್ಮನ ಥರನೇ ಮಾತಾಡೋಕೆ ಅಪ್ಡೇಟ್ ಆಗ್ಬಿಡ್ತೀನೋ ಏನೋ.
ಓ, ನಿನಗೇನು ಟೈಲರಿಂಗ್ ಕಲಿಬೇಕು ಅಷ್ಟೇ ತಾನೇ? ಅಷ್ಟು ಮಾತ್ರ ನೋಡ್ಕೊ. ಯಾವಾಗಲೂ ಮೂರತ್ತೆ ಮನೆಗೆ ಬೇಯಿಸ್ಕೊಂಡೇ ಇರ್ತೀಯಲ್ಲಿ, ಸ್ವಲ್ಪ ಹೊರಗಡೆ ಬಂದು ಪ್ರಪಂಚ ನೋಡು. ನಿಮ್ಮ ಅತ್ತೆ ಹತ್ರ ಬೇಯಿಸ್ಕೊಳ್ಳೋದು ಬೇಯಿಸ್ಕೊಳ್ಳೋದು ಯಾವಾಗಲೂ ಇರೋದೇ.
ಅದಕ್ಕೆ ನಾನು ಕರ್ಕೊಂಬಂದಿದ್ದು. ಹೊರಗಡೆ ಬರೋಣ, ಹೆಂಗೋ ಕಲ್ತಂಗೆ ಆಗ್ತೈತೆ, ನೋಡ್ದಂಗೆ ಆಗ್ತೈತೆ. ನೀನು ನೋಡಿದ್ರೆ ಇಲ್ಲಿ ಯಾವ ಅಂತವನೋ ಕರ್ಕೊಂಬಂದಿದ್ಯಾ. ನಾನು ಅದೇನು ಕಲಿತೀನಿ, ನನ್ನ ಮತ್ತೆ ಅದೇನು ಜಾಕೆಟ್ ಹೊಲ್ಕೊಡ್ತೀನಿ ನನ್ನ ಮತ್ತೆ ಹೇಳಮ್ಮ.
ಬರೋಶ ಜಾಕೆಟ್ ಹೊಲಿಯೋದು ಕಲ್ತ್ಕೊಂಬರ್ಬೇಕು. ಫಸ್ಟ್ನೇ ಬ್ಲೌಸ್ ಆಯಮ್ಮನಿಗೆ ಹೊಲಿಬೇಕಂತೆ ನಾನು.
ಮತ್ತೆಗೆ ದುಡ್ಡು ಕೊಡೋಕೆ ಯೋಗ್ಯತೆ ಇಲ್ಲ ಅಂತ ಜಾಕೆಟ್ ಹೊಲ್ಕೊಡು ಅಂತ ಕೇಳ್ತಾಳೆ, ನಾಚಿಕೆ ಮನೆ ಮರ್ಯಾದೆ ಇಲ್ದವಳು. ನಡಿಯ ನಡಿಯ, ಇನ್ನು ಇವಾಗ ಇನ್ನು ಟೇಪು ಕತ್ತು ಹಿಡಿತಾವಳೆ ಅವಳು, ಏನಾಗಲೇ ಜಾಕೆಟ್ ಹೊಲಿತಾಳಂತೆ.
ಸರಿ ಅಕ್ಕ, ನಡಿ ಬಾ ಹೋಗೋಣ. ನಾ ಮನೆ ಬರ ಏನು ಮಾಡಿ ನಮಗೆಲ್ಲ ಹೋಗ್ಲಿ ಇಂತರ ಸಿಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಕಲಿಬೇಕು ಅಂತ ಬಂದಿದ್ದೀವಿ, ಹೆಸರು ಬರ್ಸಿದೀವಿ, ಕಲ್ತ್ಕೊಳ್ಳೋಣ ಬಾ. ಹೆಂಗ ಪುಕ್ಷಟ ಮಿಷಿನ್ ಕೊಡ್ತಾರಲ್ಲ, ಬಾ.
ಹ್ಞೂ ಸರಿ ಕಣೆ, ನೋಡಿ ಹೋಗೋಣ. ಅಷ್ಟೇ ಫ್ರೆಂಡ್ಸ್, ನಮ್ಮ ಈ ಟೈಲರಿಂಗ್ ಕಲಿತಿರುವ ವಿಡಿಯೋ ನಿಮಗೆಲ್ಲರಿಗೂ ಹೊಸದಾಗಿ ವಿಡಿಯೋ ಇಷ್ಟ ಆಗ್ತಿದ್ರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಂಗೆ ತಪ್ಪದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋ ಇರಲಿಲ್ಲ, ಬೇರೆ ಥರ ಯಾವ ವಿಡಿಯೋ ಮಾಡಬೇಕು ಅಂತ ತಪ್ಪದೆ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಖುಷಿ ಆಗುತ್ತೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕಮೆಂಟಲ್ಲಿ ತಿಳಿಸಿ.